ಪರೀಕ್ಷೆ ಬರೆಯುವ ಎಸ್.ಎಸ್.ಎಲ್.ಸಿ. ಮಕ್ಕಳ ಉತ್ಸಾಹ ನೋಡಿದರೆ ಈ ಬಾರಿ ಉತ್ತಮ ಫಲಿತಾಂಶ ನಮ್ಮ ಜಿಲ್ಲೆಗೆ ಬರುತ್ತದೆ ಎಂದು ಸಂಸದ ಶ್ರೇಯಸ್ ಪಟೇಲ್ ವಿಶ್ವಾಸ ವ್ಯಕ್ತಪಡಿಸಿದರು. ಇದೊಂದು ಪರೀಕ್ಷಾ ಹಬ್ಬವಾಗಿದ್ದು, ಮಕ್ಕಳು ಧೈರ್ಯದಿಂದ ಮತ್ತು ಆತ್ಮಸ್ಥೈರ್ಯದಿಂದ ಎಲ್ಲಾ ಪರೀಕ್ಷೆಗಳನ್ನು ಬರೆಯಲಿ ಎಂದು ಸಂಸದ ಶ್ರೇಯಸ್ ಎಂ ಪಟೇಲ್ ಮಕ್ಕಳಿಗೆ ಗುಲಾಬಿ ಹೂ ನೀಡಿ ಶುಭ ಹಾರೈಸಿದರು. ನಗರದ ಶ್ರೀ ಗಂಧದ ಕೋಟೆ ಆವರಣದಲ್ಲಿರುವ ಮಹಿಳಾ ಸರ್ಕಾರಿ ಆಲಯ ಪರೀಕ್ಷಾ ಕೇಂದ್ರಗಳಿಗೆ ಭೇಟಿ ನೀಡಿದ ಸಂಸದರು, ಎಸ್.ಎಸ್.ಎಲ್.ಸಿ. ಪರೀಕ್ಷೆ ಬರೆಯುವ ಮಕ್ಕಳಿಗೆಲ್ಲ ಗುಲಾಬಿ ನೀಡಿ ಪರೀಕ್ಷಾ ಹಬ್ಬದ ರೀತಿ ತೆಗೆದುಕೊಂಡು ಪರೀಕ್ಷೆಯನ್ನು ಧೈರ್ಯದಿಂದ ಬರೆಯುವಂತೆ ಮಕ್ಕಳಿಗೆ ಶುಭ ಹಾರೈಸಿದರು. ನಂತರ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಎಸ್.ಎಸ್.ಎಲ್.ಸಿ. ಪರೀಕ್ಷೆ ರಾಜ್ಯಾದ್ಯಂತ ಈಗಾಗಲೇ ಆರಂಭವಾಗಿದ್ದು, ಇದನ್ನು ಪರೀಕ್ಷಾ ಹಬ್ಬ ಎಂದು ಕರೆಯಬಹುದು. ನಮ್ಮ ಜಿಲ್ಲೆಯಲ್ಲೂ ಕೂಡ ಸುಮಾರು 77 ಕೇಂದ್ರಗಳಲ್ಲಿ ಪರೀಕ್ಷೆ ಬರೆಯಲು ಅವಕಾಶ ಕಲ್ಪಿಸಲಾಗಿದ್ದು, ಸುಮಾರು 20,000ಕ್ಕೂ ಹೆಚ್ಚು ಮಕ್ಕಳು ಪರೀಕ್ಷೆ ಬರೆಯುತ್ತಿದ್ದಾರೆ. ಮೊದಲ ಪರೀಕ್ಷೆಯನ್ನು ಪ್ರಥಮ ಭಾಷೆ ಕನ್ನಡ ಬರೆಯುತ್ತಿದ್ದು, ಜಿಲ್ಲಾ ಡಿಡಿಪಿಐ, ಜಿಲ್ಲಾ ಬಿಇಒಗಳು ಪರೀಕ್ಷೆ ಬರೆಯಲು ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿದ್ದಾರೆ ಎಂದರು. ಪರೀಕ್ಷೆ ಬರೆಯುವ ಎಸ್.ಎಸ್.ಎಲ್.ಸಿ. ಮಕ್ಕಳ ಹುರುಪು ನೋಡಿದರೆ ಈ ಬಾರಿ ಉತ್ತಮ ಫಲಿತಾಂಶ ನಮ್ಮ ಜಿಲ್ಲೆಗೆ ಬರುತ್ತದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಸಾರ್ವಜನಿಕ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಚಂದ್ರಶೇಖರ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಮಂಜುಳಾ ಉಪಸ್ಥಿತರಿದ್ದರು.
ಯಾರೋ ಬೇರೆ ಸೆಲ್ಫಿ ಬೇರೆ.
ಅಕ್ಷರ ಹಬ್ಬ ಅಂತಾನೆ ಹೇಳ್ಬೋದು. ರಾಜ್ಯಾದ್ಯಂತ ಪರೀಕ್ಷಾ ಹಬ್ಬ. ರಾಜ್ಯಾದ್ಯಂತ ಎಸ್.ಎಸ್.ಎಲ್.ಸಿ. ಪರೀಕ್ಷೆ ಶುರುವಾಗಿದ್ದು, ನಮ್ಮ ಜಿಲ್ಲೆಯಲ್ಲೂ ಸಹ ಸುಮಾರು 77 ಕೇಂದ್ರಗಳಲ್ಲಿ ಪರೀಕ್ಷೆ ಶುರುವಾಗಿದೆ. ಮೊದಲನೇದು ಇವತ್ತು ಮೊದಲೇ ಪ್ರಥಮ ಭಾಷೆ. ಜೊತೆಗೆ ಸುಮಾರು 20,344 ಮಕ್ಕಳು ಪರೀಕ್ಷೆಯನ್ನ ಬರೀತಾ ಇದ್ದಾರೆ. ನಮ್ಮ ಜಿಲ್ಲಾ ಡಿಡಿಪಿಐ ಇರ್ಬೋದು, ನಮ್ಮ ಎಲ್ಲ ಬಿಇಒಸ್ ಅವರು ಅಚ್ಚುಕಟ್ಟಾಗಿ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಈ ಬಾರಿ ನಾವು ರಾಜ್ಯಕ್ಕೆ ಪ್ರಥಮ ಬರ್ತೀವಿ ಅಂತ ನಾವು ಭಾವಿಸ್ತೀವಿ. ಖಂಡಿತ ಮಕ್ಕಳು ನ ತಯಾರು ಮಾಡೋದ್ರಲ್ಲಿ ನಮ್ಮ ಸರ್ಕಾರಿ ಶಾಲೆ ಶಿಕ್ಷಕರಾಗಿರ್ಬೋದು, ಖಾಸಗಿ ಶಾಲೆ ಶಿಕ್ಷಕರಾಗಿರ್ಬೋದು, ಅದ್ಭುತವಾಗಿ ಶ್ರಮವನ್ನ ಹಾಕಿದ್ದಾರೆ. ಅವ್ರಿಗೆಲ್ಲ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಜೊತೆ ಮಕ್ಕಳಿಗೆ ಖಂಡಿತವಾಗಿಯೂ ಈ ಬಾರಿ ಮಕ್ಕಳ ಇಲ್ಲಿ ಹುರುಪು ನೋಡಿದ್ರೆ ಈ ಬಾರಿ ನಮ್ಗೆ ಒಳ್ಳೆಯ ರಿಸಲ್ಟ್ ನಮ್ಮ ಜಿಲ್ಲೆಗೆ ಬರ್ತದೆ ಅಂತ. ಮಾಧ್ಯಮ ಮುಖಾಂತರ ಮಕ್ಕಳಿಗೆ ಒಳ್ಳೇದಾಗ್ಲಿ. ಇನ್ನೂ ಐದು ಸಬ್ಜೆಕ್ಟ್ ಇರ್ತವೆ. ಎಲ್ಲವೂ ಧೈರ್ಯವಾಗಿ ಮತ್ತೆ ಆತ್ಮ ಸ್ಥೈರ್ಯವಾಗಿ ಪರೀಕ್ಷೆ ಬರೀಲಿ ಅಂತ ಭಗವಂತನಲ್ಲಿ ಕೇಳ್ಕೊಂತೀನಿ.
ಚಂದ್ರಶೇಖರ್ ಅಂದ್ಬಿಟ್ಟು, ಜಿಲ್ಲಾ ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ. ಇವತ್ತು ಪರೀಕ್ಷೆ ಎಸ್.ಎಸ್.ಎಲ್.ಸಿ. ಪರೀಕ್ಷೆ ಪ್ರಾರಂಭವಾಗಿದೆ. ಇವತ್ತು ಪ್ರಥಮ ಭಾಷೆ ಕನ್ನಡ. ಈ ಒಂದು ಕೇಂದ್ರಕ್ಕೆ ಈಗಾಗಲೇ ಮಾನ್ಯ ಸಂಸದರವರು ಆಗಮಿಸಿ ಮಕ್ಕಳಿಗೆಲ್ಲ ಶುಭಾಶಯ ಕೋರಿದ್ದಾರೆ. ಹಾಗೆ ಈಗಾಗಲೇ ನಮ್ಮ ಪರೀಕ್ಷೆ ನಡೆಸುವ ಬಗ್ಗೆ ಇಡೀ ಜಿಲ್ಲೆಯಾದ್ಯಂತ 77 ಪರೀಕ್ಷಾ ಕೇಂದ್ರಗಳನ್ನ, 77 ಕೇಂದ್ರಗಳನ್ನ ಸ್ಥಾಪನೆ ಮಾಡಿದ್ದೀವಿ. ಮಕ್ಕಳಿಗೆ ಒಳ್ಳೆ ಎಲ್ಲ ಸಿದ್ಧತೆಯನ್ನು ಮಾಡಿಕೊಟ್ಟಿದ್ದೀವಿ. ಒಂದು ಆಸನ ವ್ಯವಸ್ಥೆ ಇರ್ಬೋದು, ಕುಡಿಯ ನೀರಿನ ವ್ಯವಸ್ಥೆ ಇರ್ಬೋದು, ಮತ್ತೆ ಅವರಿಗೆ ವಿಶ್ರಾಂತಿ ಏನಾದ್ರು ಕೊಡಿದ್ರೆ, ಏನಾದ್ರು ಸಮಸ್ಯೆ ಇದ್ರು ಕೂಡ, ಆರೋಗ್ಯಕರ ಸಮಸ್ಯೆ ಇದ್ರು ಕೂಡ, ಈಗಾಗಲೇ ಪ್ರತಿ ಕೇಂದ್ರ ಕೂಡ ನಮ್ಮ ಆರೋಗ್ಯ ಕಲ್ಯಾಣ ಇಲಾಖೆಯಿಂದ ಎಎನ್ಎಂಗಳನ್ನು ಕೂಡ ನೇಮಕ ಮಾಡಿದ್ವಿ. ಒಟ್ಟಾರೆ ಮತ್ತೆ ಪೊಲೀಸ್ ಬಂದೋಬಸ್ತಿಂದ ಬಹಳ ಸುವ್ಯವಸ್ಥಿತವಾಗಿ ಪರೀಕ್ಷೆಯನ್ನು ಮಾಡ್ತಾ ಇದ್ದೀವಿ. ಮತ್ತೆ ಜೊತೆಗೆ ಈಗಾಗಲೇ ನಾವು ಪರೀಕ್ಷೆ ಬಗ್ಗೆ ಸಾಕಷ್ಟು ಪೂರ್ವ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ. ಮಕ್ಕಳಿಗೆ ಬಹಳ ಸುಲಭವಾಗಿ ಪರೀಕ್ಷೆ ಬರೀಲಿಕ್ಕೆ, ಯಶಸ್ವಿ ಪರೀಕ್ಷೆ ಬರೀಲಿಕ್ಕೆ ಎಲ್ಲಾ ಮಕ್ಕಳು ಕೂಡ ನಾವು ಸಜ್ಜುಗೊಳಿಸಿದ್ದೀವಿ. ಹಾಗಾಗಿ ಒಟ್ಟು ನಮ್ಮ ಜಿಲ್ಲೆಯಲ್ಲಿ 20,344 ವಿದ್ಯಾರ್ಥಿಗಳು ಇವತ್ತು ನಮ್ಮ 77 ಕೇಂದ್ರಗಳಲ್ಲಿ ಪರೀಕ್ಷೆಯನ್ನು ಬರೀತಿದ್ದಾರೆ. ಹಾಗಾಗಿ ಬಹಳ ಮುಖ್ಯವಾಗಿ ನಾನು ಈ ಪೋಷಕರಿಗೆ ಮತ್ತು ಸಾರ್ವಜನಿಕರಿಗೆ ತಿಳಿಯಪಡಿಸೋದು ಏನಪ್ಪಾ ಅಂತಂದ್ರೆ, ಬಹಳ ಸುವ್ಯವಸ್ಥಿತವಾಗಿ ಬಹಳ ಬಂದೋಬಸ್ತಿನಿಂದ ಪರೀಕ್ಷೆಯನ್ನ ಪಾರದರ್ಶಕವಾಗಿ ನಡೆಸ್ತಾ ಇದ್ದೀವಿ. ಮತ್ತೆ ಸಿಸಿ ಕ್ಯಾಮ್ರಾವನ್ನು ಕೂಡ ಅಳವಡಿಸಿದ್ದೀವಿ. ವೆಬ್ಕಾಸ್ಟ್ ಅಂತೇಳಿ ನಾವು ಜಿಲ್ಲಾ ಪಂಚಾಯತಲ್ಲೂ ಕೂಡ ಒಂದು ನಿಯಂತ್ರಣ ಕೇಂದ್ರವನ್ನು ಕೂಡ ಸ್ಥಾಪನೆ ಮಾಡಿದ್ದೀವಿ. ನಾನು ಸಾರ್ವಜನಿಕರಲ್ಲಿ ಮತ್ತು ಪೋಷಕರಲ್ಲಿ ಮನವಿ ಮಾಡೋದು ಏನಂತಂದ್ರೆ, ಮಕ್ಕಳನ್ನ ಆದಷ್ಟು ಒತ್ತಡ ರಹಿತವಾಗಿ ಬರೀಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಜೊತೆಗೆ ಯಾವುದೇ ಒಂದು ಸುಳ್ಳು ವದಂತಿಗಳಿಗೂ ಕೂಡ ಕಿವಿಗೊಡಬಾರ್ದು. ಅಲ್ಲಿ ಪೇಪರ್ ಔಟ್ ಆಯಿತು, ಇಲ್ಲ ಆಯಿತು ಅಂತೇಳಿ ನಮ್ಮ ಇಲಾಖೆ ಸ್ಪಷ್ಟನೆ ನೀಡೋವರೆಗೂ ಕೂಡ ಯಾರೂ ಕೂಡ ಧೃತಿಗೆಡದೆ ಮಕ್ಕಳನ್ನ ನಮ್ಮ ಪರೀಕ್ಷಾ ಕೇಂದ್ರಕ್ಕೆ ಕರ್ಕೊಂಡ್ಬಂದು ಯಶಸ್ವಿಯಾಗಿ ಯಾವುದೇ ಒತ್ತಡ ಕೊಡದ ರೀತಿಯಲ್ಲಿ ಪರೀಕ್ಷೆಯನ್ನ ಬರೀಲಿಕ್ಕೆ ತಾವೆಲ್ಲರೂ ಕೂಡ ಸಂಪೂರ್ಣ ಅವಕಾಶ ಕೊಡಬೇಕು. ಈಗಾಗಲೇ ಶಾಲಾ ಶಿಕ್ಷಣ ಇಲಾಖೆಗೆ ನಮ್ಮ ಜಿಲ್ಲಾಡಳಿತ ಸಂಪೂರ್ಣ ಸಹಕಾರ ಕೊಟ್ಟಿದೆ. ಹಾಗೆ ನಮ್ಮ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು ಕೂಡ ಮಕ್ಕಳ ಒಂದು ಉಜ್ವಲ ಭವಿಷ್ಯಕ್ಕೆ ಒಂದು ತುಂಬಾ ಸಹಕಾರವನ್ನು ಶಾಲಾ ಶಿಕ್ಷಣ ಇಲಾಖೆಗೆ ನೀಡಿದೆ. ಆ ಒಂದು ಹಿನ್ನೆಲೆಯಲ್ಲಿ ನಮ್ಮ ಎಲ್ಲಾ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಶಿಕ್ಷಕ ವರ್ಗದವರು ಬಹಳಷ್ಟು ಶ್ರಮಪಟ್ಟು ಮಕ್ಕಳಿಗೆ ಏನೆಲ್ಲ ಪಠ್ಯಕ್ರಮದ ರೀತಿಯಲ್ಲಿ ಪರೀಕ್ಷೆಗೆ ಸಿದ್ಧತೆ ಮಾಡಬೇಕು ಎಲ್ಲದನ್ನು ಕೂಡ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಅವರೆಲ್ಲರ ಒಂದು ಸಹಕಾರದಿಂದ, ಹಾಗೆ ನಾವು ನಮ್ಮ ಇಲಾಖೆಯ ಏನು ಬಂದಿರತಕ್ಕಂಥ ಮಾರ್ಗಸೂಚಿಗಳನ್ವಯ ಬಹಳ ಯಶಸ್ವಿಯಾಗಿ ಪರೀಕ್ಷೆಯನ್ನ ನಡೆಸ್ತಾ ಇದ್ದೀವಿ. ಹಾಗಾಗಿ ನಾನು ಕೂಡ ತಮ್ಮ ಮಾಧ್ಯಮಗಳಲ್ಲಿ ತುಂಬಾ ಸಹಕಾರವನ್ನು ಕೊಡ್ತಾ, ಮಕ್ಕಳಿಗೆ ನೀವು ಕೂಡ ಶುಭಾಶಯಗಳನ್ನ ತಿಳಿಸೋದ್ರ ಮೂಲಕವಾಗಿ ಅವರಿಗೆ ಯಾವುದೇ ರೀತಿ ಮುಂದೆ ಅಕಸ್ಮಾತ್ ಇದೇ ಲಾಸ್ಟು ಜೀವನದಲ್ಲಿ ಯಾವುದು ನಮ್ಮ ಓದು ವ್ಯಾಸಂಗಕ್ಕೆ ಬರಲಿಲ್ಲ, ಫೇಲ್ ಆಯಿತು ಅಂತೇಳಿ ಆತಂಕ ಪಡೋದು ಬೇಡಿ. ಇನ್ನೂ ಎರಡು ಅವಕಾಶಗಳನ್ನು ಇಲಾಖೆ ಕೊಟ್ಟಿದೆ. ಅದರ ಸದುಪಯೋಗ ಪಡಿಸಿಕೊಂಡು ಮುಂದೆ ಎಸ್.ಎಸ್.ಎಲ್.ಸಿ. ಅಂತಕ್ಕಂಥ ಒಂದು ಏನು ಪ್ರೌಢ ಶಿಕ್ಷಣ ಹಂತದಲ್ಲಿ ಬುನಾದಿ ಇದೆ, ಅದು ಯಶಸ್ಸಿಗೆ ತಾವು ಕೂಡ ಸಹಕಾರ ಕೊಡಬೇಕು ಅಂತೇಳಿ ಮಾಧ್ಯಮದಲ್ಲಿ ಕೋರ್ಕೊಳ್ತಾ, ಇವತ್ತು ಏನು ಪರೀಕ್ಷೆ ಬರೀತಿದ್ದಾರೆ ಈ 20,344 ವಿದ್ಯಾರ್ಥಿಗಳಿಗೆ ನಾನು ತುಂಬ ಹೃದಯದ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ.
ಬಂದ್ ಕರೆ ಕೊಟ್ಟಿದ್ದು.